ಈ ಜೀವನವೇ ಒಂದು ವಿಸ್ಮಯ. ಚಿಕ್ಕವರಿದ್ದಾಗಿಂದ ದೊಡ್ಡವರಾಗೋವರೆಗೂ ಎಷ್ಟೆಲ್ಲ ಪಾಠ ಕಲಿಸುತ್ತೆ. ಸುಖ, ದುಃಖ, ಖುಷಿ, ನೋವು, ನಂಬಿಕೆ, ಮೋಸ, ಐಶ್ವರ್ಯ, ಸಂಪತ್ತು, ಸ್ನೇಹ ಎಲ್ಲದರ ಪರಿಚಯ ಮಾಡಿಸುತ್ತೆ. ಯಾರೋ ಗೊತ್ತಿಲ್ಲದೆ ಇರೋರು ದೇವ್ರ ಥರ ಬಂದು ಸಹಾಯ ಮಾಡ್ತಾರೆ, ನಮ್ಮವರೇ ಮೋಸ ಕೂಡ ಮಾಡ್ತಾರೆ. ಜೀವನದ ಪ್ರತಿ ಹಂತವೂ ಗುಟ್ಟೆ. ಈ ಜೀವನವೇ ಒಂದು ವಿಸ್ಮಯ. ತೊಂದರೆಗಳು ಎಲ್ಲರಿಗೂ ಬರ್ತವೆ, ಆದರೂ ನಾಳೆ ಒಳ್ಳೆಯದಾಗತ್ತೆ ಅನ್ನೋ ಭರವಸೆಯಲ್ಲಿ ಬದುಕು ನಡೀತಾನೇ ಇರುತ್ತೆ. ಬೆಳಗ್ಗೆ ಹಾಗೇ ಆಗತ್ತೆ, ರಾತ್ರಿ ಆಗತ್ತೆ, ಹಾಗೆ ನಮಗೆ ಒಳ್ಳೆಯ ದಿನಗಳು ಬಂದೇ ಬರ್ತವೆ. ಈ ವಿಸ್ಮಯದ ಬದುಕಿನಲ್ಲಿ ನಾವು ಒಂದು ದಿನ ಗೆದ್ದೇ ಗೆಲ್ತೀವಿ. ಹಾಗೆ ಇಂದು ನಾವು ಪಡುವ ಕಷ್ಟ ನಾಳೆ ಒಂದು ದಿನ ಖಂಡಿತವಾಗಿಯೂ ಪ್ರತಿಫಲ ಕೊಡುತ್ತೆ. ಮೊದಲು ಈ ಬದುಕನ್ನು ನಂಬಿ, ನಿಮ್ಮನ್ನು ನೀವು ನಂಬಿ, ಅದಾಗ್ಗೆ ಎಲ್ಲವೂ ಸರಿ ಹೋಗುತ್ತೆ. ಬದುಕು ಸರಿ ಮಾಡೇ ಮಾಡುತ್ತೆ.